ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ನಾವು ವೃಕ್ಷಾಸನ ಇದನ್ನ ಯಾವ ರೀತಿ ಮಾಡಬೇಕು ಮತ್ತು ಇದನ್ನ ದಿನನಿತ್ಯವೂ ಮಾಡುವುದರಿಂದ ಉಂಟಾಗುವ ಪ್ರಯೋಜನಗಳೇನು ಅನ್ನುವುದನ್ನ ನೋಡೋಣ. ಇದು ಒಂದು ಬ್ಯಾಲೆನ್ಸಿಂಗ್ ಆಸನ ಆಗಿರುವುದರಿಂದ ನಮ್ಮ ದೇಹವನ್ನ ಇದಕ್ಕೆ ಸ್ವಲ್ಪ ತಯಾರು ಮಾಡ್ಕೊಳ್ಬೇಕು. ಅಂದ್ರೆ ಪ್ರಿಪರೇಷನ್ ಪೊಸಿಷನ್ ಅನ್ನ ಮಾಡ್ಕೊಳ್ಳೋಣ. ಮೊದಲು ಹೀಗೆ ಸಮಸ್ಥಿತಿ, ಸೊಂಟದ ಮೇಲೆ ಈ ರೀತಿ ಕೈ ಇಟ್ಟು ನಮ್ಮ ಬಲಗಾಲನ್ನ ಹೀಗೆ ಎತ್ತಿ ಆಂಕಲ್ ರೊಟೇಷನ್ ಈ ರೀತಿ ಮಾಡ್ಬೇಕು. ಹೀಗೆ ಬಲಗಡೆಗೆ ಹತ್ತು ಬಾರಿ, ಎಡಗಡೆಗೆ ಹತ್ತು ಬಾರಿ ಈ ರೀತಿ. ಉಸಿರಾಟ ಸಾಮಾನ್ಯವಾಗಿರ್ಲಿ, ರಿಲ್ಯಾಕ್ಸ್. ಈಗ ಎಡಗಾಲು, ರಿಲ್ಯಾಕ್ಸ್. ಈ ರೀತಿ ಮಾಡಿ ಒಂದು ಬಾರಿ ದೀರ್ಘ ಉಸಿರಾಟವನ್ನ ಮಾಡಿ. ಇನ್ಹೇಲ್, ಎಕ್ಸೇಲ್. ಈಗ ನಮ್ಮ ಎಡಗಾಲನ್ನ, ಬಲಗಾಲು ಹೀಗೆ ಇರ್ಲಿ, ಎಡಗಾಲನ್ನ ಎತ್ತಿ ನಿಧಾನಕ್ಕೆ, ಅಂದ್ರೆ ನಿಮ್ಗೆ ಇಷ್ಟೇ ಆದ್ರೂ ಓಕೆ, ಮೊದ ಮೊದಲು ಇಷ್ಟೇ ಮಾಡಿ ರೂಢಿ ಮಾಡ್ಕೊಳ್ಳಿ. ಆಮೇಲೆ ನಿಧಾನಕ್ಕೆ ಮೇಲೆ ತನ್ನಿ. ಈಗ ನಿಧಾನಕ್ಕೆ ಕಾಲನ್ನ ಎತ್ತಿ ಇಲ್ಲಿ ಇಲ್ಲಿ ಪ್ಲೇಸ್ ಮಾಡ್ಬೇಕು. ಹೀಗೆ ಬ್ಯಾಲೆನ್ಸ್ ಆದ ಮೇಲೆ ಎರಡು ಕೈಯನ್ನ ಈ ರೀತಿ ಮೇಲೆತ್ತಿ ಸ್ಥಿರವಾಗಿ ನಿಂತ್ಕೋಬೇಕು. ಹೀಗೆ ಸಾಮಾನ್ಯ ಉಸಿರಾಟ. ನಿಧಾನಕ್ಕೆ ಎರಡು ಕೈಯನ್ನ ಮೇಲ್ ತಂದು ಕಾಲನ್ನ ಕೆಳಗಿರಿಸಿ. ಈ ರೀತಿ ಮೊದಮೊದಲು ಸ್ವಲ್ಪ ಕಷ್ಟ ಆಗಬಹುದು. ಗೋಡೆಯನ್ನ ಹಿಡಿದುಕೊಂಡು ಕೂಡ ಮಾಡ್ಬೋದು. ಒಂದು ಕೈಯಲ್ಲಿ ಗೋಡೆಯನ್ನ ಹಿಡಿದುಕೊಂಡು ನಾವು ಬ್ಯಾಲೆನ್ಸ್ ಅನ್ನ ಹಿಡ್ಕೋಬಹುದು. ಅಥವಾ ನಮ್ಮ ಹತ್ರ ಎಷ್ಟಾಗುತ್ತೆ ಅಂದ್ರೆ ಇಲ್ಲಿವರೆಗೆ ನಮ್ಗೆ ಕಾಲನ್ನ ಎತ್ತಲಿಕ್ಕೆ ಆದ್ರೆ ಇಷ್ಟನ್ನೇ ಮಾಡಿ ನಿಧಾನಕ್ಕೆ ಕೈಯನ್ನ ಮೇಲೆತ್ತಬೇಕು. ಹೀಗೆ ಎಷ್ಟು ಸಾಧ್ಯವೋ ಅಷ್ಟು ಮಾಡಬಹುದು. ಈಗ ಮತ್ತೊಂದು ಕಡೆನೂ ಮಾಡ್ಬೇಕು. ಹೀಗೆ ಬಲಗಾಲು ಹೀಗೆ ಬ್ಯಾಲೆನ್ಸ್ ಮಾಡಿ ನಿಧಾನಕ್ಕೆ ಎರಡು ಕೈಯನ್ನ ಮೇಲೆತ್ತಿ ಸ್ಥಿರವಾಗಿ ನಿಂತ್ಕೋಬೇಕು. ಸಾಮಾನ್ಯ ಉಸಿರಾಟ, ರಿಲ್ಯಾಕ್ಸ್.
ಈ ಸ್ಥಿತಿಯಲ್ಲಿ ಮೊದಲು ಹತ್ತು ಸೆಕೆಂಡ್, ಇಪ್ಪತ್ತು ಸೆಕೆಂಡ್, ಮೂವತ್ತು ಸೆಕೆಂಡ್ ಈ ರೀತಿ ಟೈಮ್ ಅನ್ನ ಜಾಸ್ತಿ ಮಾಡ್ತಾ ಹೋಗಿ ಆಮೇಲೆ ನಮ್ಮ ಹತ್ರ ಎಷ್ಟು ಸಾಧ್ಯನೋ ಅಷ್ಟು ಹೊತ್ತು ಈ ರೀ ಈ ಆಸನದಲ್ಲಿ ಸ್ಥಿರವಾಗಿ ನಿಂತ್ಕೋಬಹುದು. ನೋಡಿದ್ರಲ್ವಾ ವೃಕ್ಷಾಸನವನ್ನ ಯಾವ ರೀತಿ ಮಾಡ್ಬೇಕು ಅಂತ. ಮೊದ ಮೊದಲು ಸ್ವಲ್ಪ ಕಷ್ಟ ಆಗಬಹುದು. ಗೋಡೆಯ ಸಹಾಯದಿಂದ ಮಾಡಿ ರೂಢಿ ಆದ ಮೇಲೆ ನಿಧಾನಕ್ಕೆ ಗೋಡೆಯನ್ನ ಬಿಟ್ಟು ಮಾಡಬಹುದು. ಇದರಿಂದ ತುಂಬಾ ಪ್ರಯೋಜನಗಳಿವೆ. ಮೊದಲನೇದಾಗಿ ಇದು ಕಾನ್ಸಂಟ್ರೇಷನ್ ಅನ್ನ ಹೆಚ್ಚು ಮಾಡುತ್ತೆ. ಅಂದ್ರೆ ನಾವು ನಮ್ಮ ದೇಹದ ಬ್ಯಾಲೆನ್ಸ್ ಅನ್ನ ಹಿಡ್ಕೊಳ್ಳಿಕ್ಕೆ ನೋಡ್ತಾ ಇದ್ದಾವಾಗ ನಮ್ಮ ಧ್ಯಾನ ಬೇರೆ ಎಲ್ಲೂ ಹೋಗಲ್ಲ, ಇಲ್ಲೇ ಇರುತ್ತೆ. ಇದರಿಂದ ನಮ್ಮ ಕಾನ್ಸಂಟ್ರೇಷನ್ ಅನ್ನ ಹೆಚ್ಚು ಮಾಡ್ಕೊಳ್ಬೋದು. ಮತ್ತು ಇದು ನಾವು ಒಂದ್ ಕಾಲನ್ನ ಮೇಲೆತ್ತಿ ನಮ್ಮ ಇಡೀ ದೇಹದ ಭಾರವನ್ನ ಒಂದೇ ಕಾಲ್ ಮೇಲೆ ಹಾಕುವುದ್ರಿಂದ ನಮ್ಮ ಕಾಲುಗಳ ತೊಡೆಯ ಸ್ನಾಯುಗಳು ತುಂಬಾ ದೃಢಗೊಳ್ಳುತ್ತವೆ. ಮತ್ತು ಇಡೀ ದೇಹವನ್ನ ಇದು ಸ್ಟ್ರೆಚ್ ಮಾಡುತ್ತೆ. ಕೈಯನ್ನ ನಾವು ಮೇಲೆ ಎತ್ತುವುದರಿಂದ ಕೈಗಳ ಸ್ನಾಯುಗಳು ಕೂಡ ಇದರಿಂದ ಬಲಿಷ್ಠಗೊಳ್ಳುತ್ತವೆ. ಇದೇ ರೀತಿಯ ಯೋಗಾಭ್ಯಾಸವನ್ನ ದಿನನಿತ್ಯವೂ ಮಾಡಿ ನಿಮ್ಮ ಆರೋಗ್ಯವನ್ನ ಹೆಚ್ಚು ಮಾಡ್ಕೊಳ್ಳಿ. ನಮಸ್ಕಾರ.